ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಮ್ಮ ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ, ಹೇಗಿದ್ದೀರಾ ಡಾಕ್ಟ್ರೇ?
ನಮಸ್ತೆ. ಫಸ್ಟ್ ಕ್ಲಾಸ್ ಆಗಿದೆ, ಆರಾಮ್.
ಆ ಇವತ್ತು ಡಾಕ್ಟರ್ ಮುಗ್ಧ ಒಂದು ಸ್ವಲ್ಪ ಕಳೆ ಕಾಣಿಸ್ತದೆ, ಜಾಸ್ತಿ ಕಾಣಿಸ್ತದೆ ಇವತ್ತು. <laughs> ಏನು ವಿಶೇಷ ಡಾಕ್ಟ್ರೇ?
ಏ ಜೋಗಿ ಜೋಗಿ
ಜೋಗಿ. ಇವತ್ತು ಡೈಸೆಕ್ಟ್ ಮಾಡಕ್ಕೆ ಹೊರಟಿರೋ ಸಿನಿಮಾ ಹೆಸರು ಜೋಗಿ.
ಜೋಗಿ. ಆ ಎರಡು ಪದಗಳಲ್ಲಿ ಬ್ರಹ್ಮಾಂಡ ಅಡಗಿದೆ ಜೋಗಿ.
ಹಾ,
ಸೊ ಆ ಸಿನಿಮಾಗೆ
ಸೊ ಇವತ್ತಿನ ಸಿನಿಮಾ ಜೋಗಿ. ಸಿನಿಮಾ ತೆರೆ ಕಂಡ ವರ್ಷ ಎರಡು ಸಾವಿರದ ಐದು. ಚಿತ್ರದ ಲಾಂಛನ ಅಶ್ವಿನಿ ಪ್ರೊಡಕ್ಷನ್ಸ್, ಸಾರಾ ಗೋವಿಂದು ಅರ್ಪಿಸುವ ನಿರ್ಮಾಪಕರು ಅಶ್ವಿನಿ ರಾಮ್ಪ್ರಸಾದ್.
ಎಸ್
ಕತೆ, ಚಿತ್ರಕತೆ, ಸಾಹಿತ್ಯ, ನಿರ್ದೇಶನ ಪ್ರೇಮ್, ಸಂಭಾಷಣೆ ಮಳವಳ್ಳಿ ಸಾಯಿಕೃಷ್ಣ, ಸಂಗೀತ ಗುರುಕಿರಣ್, ಛಾಯಾಗ್ರಹಣ ಎಂ ಆರ್ ಸೀನು, ಸಂಕಲನ ಶ್ರೀನಿವಾಸ್ ಬಾಬು. ಚಿತ್ರದ ತಾರಾಗಣದಲ್ಲಿ ಶಿವರಾಜ್ ಕುಮಾರ್, ಜೆನಿಫರ್ ಕೊತ್ವಾಲ್, ಅರುಂಧತಿ ನಾಗ್, ಗುರುರಾಜ್ ಹೊಸಕೋಟೆ, ಆದಿ ಲೋಕೇಶ್ ಮುಂತಾದವರು.
ಸಾರಾ ಗೋವಿಂದ್ ಅರ್ಪಿಸುವ ಅಂತ ಅವರು ಆ್ಯಕ್ಚುಲಿ ಸಿನಿಮಾಕ್ಕೆ ಸಂಬಂಧಪಟ್ಟು ಆ ಟೀಮ್ನಲ್ಲಿ ಒಬ್ಬರು ಹೊರತು ಅವ್ರ ಕೆಲಸ ಏನಿಲ್ಲ, ಅವ್ರ ಹೆಸರನ್ನು ಉಪಯೋಗಿಸ್ಕೊಂಡು ಮಾಡಿರೋದು ಅದು ಸಾರಾ ಗೋವಿಂದ ಅರ್ಪಿಸುವ ಅಂತೇಳಿ.
ಹಾಂ ಡಾಕ್ಟ್ರೆ, ಆ್ಯಕ್ಚುಲಿ
ಆಗ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಆಗಿದ್ದರು ಅವರು.
ಓ ಸಾರಾ ಗೋವಿಂದ್ ಅವರು
ಹೌದೌದು, ಆ ಕಾರಣಕ್ಕಾಗಿ ಮೋಸ್ಟ್ಲಿ ಯೂಸ್ ಮಾಡಿರ್ತಾರೆ ಹೆಸರನ್ನು. ಅದರ ಹೊರತಾಗಿ ಬೇರೆ ಏನು ಕೆಲಸ ಹಂಡ್ರೆಡ್ Percent S.
ಅಂದರೆ ಈಗ ಅವರ ಒಂದು ಬ್ಲೆಸ್ಸಿಂಗ್ಸ್ ಒಂದಿಗೆ ಸಿನಿಮಾ ಬರ್ತಾ ಇದೆ. Sir Jogi, first of all Jogi ಅಂದ್ರೆ ನೀವು ತಿಳಿಸ್ಕೊಟ್ಬಿಡಿ ಸರ್ ನನಗೆ.
ಜೋಗಿ ಜೋಗಿ ಜಂಗಮರು ಆ ಊರಿನ ಒಂದು ಚಾಮರಾಜನಗರದ ಊರಿನ ಒಂದು ಜನಾಂಗ.
ಚಾಮರಾಜನಗರ.
ಅವರ ಕೆಲಸ ಏನಂದರೆ ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡೋದು. ಭಿಕ್ಷೆ ಬೇಡಿ ಅಕ್ಕಿ ಅಕ್ಕಿ ಹಾಕ್ಕೊಳ್ತಾರೆ, ಕಾಳು ಹಾಕ್ಕೊಳ್ತಾರೆ, ಇದೆಲ್ಲ. ಅದು ಭಿಕ್ಷೆ ಬೇಡಿದ್ದನ್ನು ತಗೊಂಡೋಗಿ ಒಂದು ಮನೆಯಲ್ಲಿ ಎಲ್ಲ ಫ್ಯಾಮಿಲಿಗಳು ಕೂತ್ಕೊಂಡು ಅಡುಗೆ ಮಾಡಿ ಊಟ ಮಾಡೋದು, ಅದು ಅವರ ಜೀವನ. ಅದು ಕೇವಲವಾಗಿ ಭಿಕ್ಷೆ ಅಂತೇಳಿ ಇದು ಮಾಡಬೇಕಾಗಿಲ್ಲ, ಅವರ ಪರಂಪರೆಯಿಂದ ಬಂದಿರೋದು. ಇದು ಪರ್ ಇದು ಏನು ಅವರು ಭಿಕ್ಷೆ ಬೇಡೋದಿದೆಯಲ್ಲ, ಅದಕ್ಕೆ ಭಿಕ್ಷೆ ಅಂತೇಳಿ ಹೇಳೋದಿಲ್ಲ. ಬಟ್ ನಾವೀಗ ಮಾತಾಡುವಾಗ ಭಿಕ್ಷೆ ಅಂತೇಳಿ ಹೇಳ್ತೀವಿ.
ಹೌದು ಹೌದು ಹೌದು,
ಸಿನಿಮಾದಲ್ಲಿ ಕೂಡ ಭಿಕ್ಷಾಂದೇಹಿ ಅಂತೇಳಿ ಬಂದು ಆತ ಕ್ಯಾರೆಕ್ಟ್ರ್, ಜೋಗಿ ಕ್ಯಾರೆಕ್ಟ್ರ್ ಮಾಡ್ತಾ ಇರೋದು.
ನಿಜ.
ಮುಹೂರ್ತ ಮುಹೂರ್ತನೇ ಸಿನಿಮಾನ ಎಬ್ಬಿಸ್ಬಿಡ್ತಾರೆ.
ಹೌದಾ?
ಆ ಮುಹೂರ್ತದಲ್ಲಿ ಅಂಬರೀಷ್ ಅವ್ರನ್ನ ಕರೆದಿರೋದು. ಗೊತ್ತಲ್ಲ, ಅಂಬರೀಷ್ ಕರೆದ್ರೆ ಮುಹೂರ್ತಕ್ಕೆ ಎಷ್ಟೊತ್ತಿಗೆ ಬರ್ತದೆ ಅಂತ ಗೊತ್ತಿರಲ್ಲ.
ಗೊತ್ತಿಲ್ಲ ಡಾಕ್ಟರ್, ಏನದು ವಿಷಯ?
ಇಲ್ಲ ಇಲ್ಲ, ಅದು ಗೊತ್ತಿರಲ್ಲ, ಅದು ತಡಾಗಿ ಬರ್ತಾರೆ, ಎಲ್ಲದಕ್ಕೂ ತಡಾಗಿ ಬರೋದು. ಬಟ್ ಅವರ ಅಣ್ಣವರು ಇರೋದಕ್ಕೆ ಏನೊಂದು ಗೊತ್ತಿಲ್ಲ, ಗೌರವದಿಂದ ಅವರು ಆ ದಿವಸ ಬೇಗ ಬಂದಿದ್ದಾರೆ. ಬಂದ್ಬಿಟ್ಟು ಕ್ಲ್ಯಾಪ್ ಮಾಡಿದ್ದಾರೆ. ಕ್ಲ್ಯಾಪ್ ಮಾಡಿದಾಗ ಸೀಕ್ವೆನ್ಸ್ ಪಾರ್ವತಮ್ಮ ಮತ್ತು ರಾಜ್ಕುಮಾರ್ ಅಲ್ಲಿ ನಿಂತಿರ್ತಾರೆ. ಜೋಗ ಜೋಗಿ ವೇಷ, ಜೋಗಯ್ಯ ಯಾರಿದ್ದಾರೆ ಶಿವಣ್ಣ, ಆ ವೇಷಧಾರಿಯಾಗಿ ಬಂದು ಭಿಕ್ಷೆ ಬೇಡೋದು. ಅಲ್ಲಿ ಹಿನ್ನೆಲೆಯಲ್ಲಿ ಮನೆ ಇದೆ, ಆ ಮನೆಯ ಓನರಿಂದ ಭಿಕ್ಷೆ ಬೇಡೋದು ಅಂತ ಒಂದು ಕಲ್ಪನೆ ಅದು. ಬಂದು ಭಿಕ್ಷೆ ಬೇಡ್ತಾರೆ, ಅವರು ಹಾಕ್ತಾರೆ, ಅಕ್ಕಿ ಹಾಕ್ತಾರೆ.
ನಿಜವಾಗ್ಲೂ ಅದೊಂದು ಸೀನು ಮಾತ್ರ ಸ್ಟಾರ್ಟಿಂಗಲ್ಲಿ ನಾನು ಇವಾಗ ಇಮ್ಯಾಜಿನ್ ಮಾಡ್ಕೋದ್ರೆ ಥಿಯೇಟ್ರಲ್ಲಿ ಅವಾಗ ಎಷ್ಟು ವಿಸಲ್ ಬಿದ್ದಿತ್ತು ಅಂತ.
ಖಂಡಿತ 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 ಅದು
ಮೊದಲನೇದಾಗಿ ಪಾರ್ವತಮ್ಮ ರಾಜ್ಕುಮಾರ್ ಅವರು ಇಬ್ಬರು ಬಂದಿರ್ತಾರೆ ಒಟ್ಟಿಗೆ ಫಸ್ಟ್ ಸೀನಲ್ಲಿ.
ಹೌದು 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 ಹೌದು.
ಶಿವಣ್ಣ ಮಡ್ಲ ಅಕ್ಕಿ ತೊಗೊಳಕ್ಕೆ ಅಂತನೋ ಬರ್ತಾರೆ, ಅಲ್ಲಿ ಬ್ಯಾಗ್ ಇಟ್ಕೊಂಡಿರ್ತಾರೆ.
ಎಸ್ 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 ಎಸ್
ಡಾಕ್ಟರ್ ಎಷ್ಟು ಚೆನ್ನಾಗಿದೆ ಅಲ್ಲ ಆ ಸೀನ್ ನೋಡೋಕ್ಕೆ.
ಹೌದು, ತುಂಬ ಚೆನ್ನಾಗಿದೆ.
ಅದರಲ್ಲೂ ನನಗನ್ಸುತ್ತೆ ಮೇ ಬಿ ಇದೊಂದೇ ಸಿನಿಮಾದಲ್ಲ ನಾವು ಪಾರ್ವತಮ್ಮ ಅವ್ರನ್ನ ರಾಜ್ಕುಮಾರ್ ಅವ್ರನ್ನ ಒಟ್ಟಿಗೆ ನೋಡಿದ್ದು, ಇದೇ ಕೊನೆ ಸಿನಿಮಾನ?
ಏ ಇಲ್ಲ ಇಲ್ಲ, ಖಂಡಿತ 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 ಹೌದು. ಒಂದು ಒಂದೇ ಫಿಲ್ಮ್ ಅದು. ಪಾರ್ವತಮ್ಮ ರಾಜ್ಕುಮಾರ್ ಅವ್ರಿಗೂ ಗೊತ್ತಿಲ್ಲ ಇದನ್ನು ಶೂಟ್ ಮಾಡಿ ಸಿನಿಮಾದಲ್ಲಿ ತೋರಿಸ್ತಾರೆ ಅಂತೇಳಿ ಅವರಿಗೂ ಗೊತ್ತಿಲ್ಲ.
ಗೊತ್ತಿರಲಿಲ್ಲ.
ಇದೆಲ್ಲ ಪ್ರೇಮ ಐಡಿಯಾ.
ಓ
ಪ್ರೇಮ ಎಷ್ಟು ಗುಪ್ತವಾಗಿ ಇಟ್ಟಿದ್ದನ್ನು, ಸೀಕ್ರೆಟಾಗಿ ಇಟ್ಟಿದ್ದಂದರೆ ಅವರ ಟೀಮಿಗೆ ಗೊತ್ತಿಲ್ಲ ಇದೇನು ಮಾಡ್ತಾ ಇದ್ದಾರೆ ಅಂತೇಳಿ.
ಓ
ಸುಮ್ಮನೆ ಅವರು ಬಂದಾಗ ಭಿಕ್ಷೆ ಹಾಕೋದು, ಸೊ ಅದನ್ನು ಶೂಟ್ ಮಾಡಿ ಇಟ್ಕೊಂಡ್ಬಿಡೋದು ಅಂತ ತಿಳ್ಕೊಂಡಿದ್ದಾರೆ. ಸಾಮಾನ್ಯವಾಗಿ ಮುಹೂರ್ತ ಎಲ್ಲ ಹಾಗೆ, ಯಾವುದೋ ಒಂದು ದೇವಸ್ಥಾನದ ಎದುರು ದೇವರ ನೆಪ ನೆಪ ಮಾತ್ರಕ್ಕೆ ಅಷ್ಟೇ, ಅದನ್ನು ಸಿನಿಮಾದಲ್ಲಿ ಏನು ತೋರಿಸಲ್ಲ, ಹಾಗೆ ಅಂತ ತಿಳ್ಕೊಂಡಿದ್ದಾರೆ ಉಳಿದವರೆಲ್ಲ.
ಹೌದು ಹೌದು ಹೌದು
ಭಿಕ್ಷೆ ಹಾಕಿದ್ರಲ್ಲ, ಹಾಕಿ ಕಾಲಿಗೆ ಬೀಳ್ತಾರೆ ಶಿವಣ್ಣ, ತಂದೆ ತಾಯಿ ಕಾಲಿಗೆ ಬೀಳ್ತಾರೆ.
ಹೌದು ಇಬ್ರಿಗೂ. ಹ್ಞೂ
ಕಾಲಿಗೆ ಅಂದರೆ ತಲೆ ಅಲ್ಲಿ ಪಾದಕ್ಕೆ ಮುಟ್ತದೆ, ಮುಟ್ಟು ಎದ್ದು ಎದ್ದು ಹೋಗ್ತಾರೆ. ಹೋಗುವಾಗ ಆ ಮೊಮೆಂಟ್ ಇದೆಯಲ್ಲ, ರಾಜ್ಕುಮಾರ್ ಏನು ಅನಿಸ್ತಾನೆ, ಎಂಥ ಮನುಷ್ಯ, ವರನಟ, ಸಾರ್ವಭೌಮ ಅಂತ, ಮಗನಿಗೆ ಭಿಕ್ಷೆ ಕೊಟ್ಟಿದ್ದು ಅಂತ ಒಂದು ಕಲ್ಪನೆ ಇದೆಯಲ್ಲ, ಅದೇನೋ ಒಂದು ಮೂಡಿ ಮೂಡು ಮೂಡಿ ಬಂದ್ಬಿಟ್ಟು ಮಗನನ್ನು ವಾಪಸ್ ಕರೀತಾರೆ. ಕರೆದ್ಬಿಟ್ಟು ಕೆನ್ನೆಗೆ ಮುತ್ತು ಕೊಡ್ತಾರೆ.
ನಿಜ.
ಕ್ಲಾಸ್ ಕ್ಲಾಸಿಕ್ ಅದು ಕೊಡ್ತಾರೆ, ಪ ಅಪ್ ಕೊಡ್ತಾರೆ.
ಹೌದು.
ಸೊ ಅದು ಅದೆಲ್ಲ ಇಲ್ಲ,
ಬರೀ ಈ ಥರ ಒಂದು ಮಡಿ ಅಕ್ಕಿ ಕೊಟ್ಬಿಟ್ಟು,
ಅವರು ಹೋಗ್ತಾರೆ ಅಷ್ಟೇ. ಇದು ಕರೆದಿದೆಯಲ್ಲ, ಅದು ಆ ಸ್ಪಾಟ್ನಲ್ಲಿ ಏನು ನಡೀತೋ ಅದು ಫೈನಲ್. ಮುತ್ತು ಕೊಟ್ಟು ಕಳಿಸ್ತಾರೆ. ಉಳಿದ ಇದೆಲ್ಲ ಸಿಟ್ಟೆಲ್ಲ ಸೆಟ್ನವ್ರಿಗೆ ಹುಡುಗರಿಗೆ ಯಾರಿಗೂ ಗೊತ್ತಿಲ್ಲ. ಈ ಈ ಮೊಮೆಂಟ್ ಏನು ನಡೀತೋ, ಕಿಸ್ ಕೊಡೋದು, ಕೆನ್ನೆಗೆ ಮುತ್ತು ಕೊಡೋದು ತಂದೆ ಮಗನಿಗೆ,
ಅಂದರೆ ಅದು ಪ್ರೇಮ್ ಅವರೇನು ಹೇಳಿರಲಿಲ್ಲ ಅಲ್ಲಿ ಹಿಂಗೆ ಮಾಡಬೇಕು ಅಂತ.
ಏನಿಲ್ಲ ಏನಿಲ್ಲ, ಅದು ಆ ಸ್ಪಾಟ್ನಲ್ಲಿ ಆಗಿರೋದು. ಅದನ್ನು ಹಾಗೇ ತೆಗೆದು ನಮಗೆ ತೋರಿಸಿದ್ದಾರೆ ಅದನ್ನು. ಅದು ಇಡೀ ಸಿನಿಮಾವನ್ನು ಎತ್ತರಕ್ಕೆ ಏರಿಸ್ಬಿಡ್ತದೆ ಅದು.
ಅಂದರೆ ಇದೊಂದು ಸೀನಿಂದ ಸ್ಟಾರ್ಟಿಂಗಲ್ಲಿ ಫಸ್ಟಲ್ಲೇ ಬರುತ್ತೆ ಸಿನಿಮಾದಲ್ಲಿ.
ಹೌದು ಹೌದು ಹೌದು
ಇದು ಬಂದಾಗ್ಲೇ ನಾವು ನೋಡೋರಿಗೆಲ್ಲ ಅನಿಸುತ್ತೆ, ಓ ಈ ಸಿನಿಮಾ ಹಿಟ್ಟು ಗುರು, ಸಖತ್ತಾಗಿದೆ.
ಹೌದು, ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಅಲ್ಲಿ ಎಲ್ಲ ತಾರೆಯರೇ, ರಾಜ್ಕುಮಾರ್ ದೊಡ್ಡ ತಾರೆ, ಪಾರ್ವತಮ್ಮ ಅದು ಇನ್ನೂ ದೊಡ್ಡ ತಾರೆ, ಅಲ್ಲಿ ಶಿವಣ್ಣ.
ಹೌದು, ಅದೊಂದು ಮನ್ಸಿಗೆ ಮುಟ್ಬಿಡುತ್ತಲ್ಲ ಸರ್ ಅದು, ಆ ಒಂದು ಬಾಂಧವ್ಯ ಅಂತ ಏನಿದೆ, ಆ ತಂದೆ ತಾಯಿ ಬಾಂಧವ್ಯ ಅದು ಮನ್ಸಿಗೆ ಮುಟ್ಬಿಡುತ್ತೆ ಅಲ್ಲೇ
ಹೌದೌದು, ಹಂಡ್ರೆಡ್ ಪರ್ಸೆಂಟ್. ಹೌದೌದು, ಎಸ್, ಮುಟ್ಟುಬಿಡ್ತದೆ, ಟಚ್ ಆಗಿಬಿಡ್ತದೆ.
ನೋಡೋರಿಗೆ.
ಹೌದು, ನನಗೆ ಅದು ಅದು ಗೊತ್ತಿರಲಿಲ್ಲ ಅದು ಈ ಥರ ಸೀಕ್ವೆನ್ಸ್ ಆಗಿದೆ ಅಂತೇಳಿ. ಬಟ್ ಪ್ರೇಮೇ ನನ್ನ ಹತ್ರ ಹೇಳಿದಾಗ ನನಗೆ ಭಾರಿ ಖುಷಿಯಾಗ್ಬಿಡ್ತದೆ ಅದು ಆ ಸೀಕ್ವೆನ್ಸ್ ಆ ಥರ ಬಂದಿರೋದಕ್ಕೆ. ಅಲ್ಲ, ಏನು ರಾಜ್ಕುಮಾರ್ ಕರೆದು ಕೆನ್ನೆಗೆ ಮುತ್ತು ಕೊಡದಿದ್ದರೂ ಅದೇನು ದೊಡ್ಡ ಇದಾಗಿರ್ತಾರೆ, ಕೊಟ್ಟಿದ್ದ ಎಫೆಕ್ಟ್ ಇದೆ ಅಲ್ಲ, ಅದು ಯಾರಿಗಾದರೂ ಅಷ್ಟೇ ಒಂದು ಸಲ ನೋಡಿದಾಗ ಅಬ್ಬಾ ಎಷ್ಟು ಚೆನ್ನಾಗಿದೆ ತಂದೆ ಮಗನ ಸಂಬಂಧ, ಕುಟುಂಬ, ಆ ಥರ ಎಲ್ಲ ಅದು ವರ್ಕೌಟ್ ಆಯಿತು.
ಹೌದು ಹೌದು, ನಿಜ ಸರ್. ಇದರಲ್ಲಿ ಈ ವಿಷಯದಲ್ಲಿ ನೀವು ಜೋಗಿ ಸಿನಿಮಾ ನೋಡಿದ ನೆನಪಿದೆಯಾ ಥಿಯೇಟ್ರಲ್ಲಿ?
ನೋಡಿದ್ದೀನಿ.
ಎಲ್ಲಿ ಸರ್, ಹೆಂಗಿತ್ತು ಸರ್ ಆ ಸಿಚುವೇಶನ್ನು?
ತುಂಬ ಯಾವ ಥಿಯೇಟ್ರ್ ನೆನಪಾಗ್ತಾಯಿಲ್ಲ ನನಗೆ ಪರ್ಟಿಕ್ಯುಲರಾಗಿ. ಸಂತೋಷ್ ಇರಬೇಕು ಅಂತ ಅನ್ಸ್ ಅಂದ್ಕೊಂಡಿದ್ದೀನಿ. ಕಪಾಲಿ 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 ಥಿಯೇಟ್ರ್.
ಕಪಾಲಿ
ಆಗ ಇಡೀ ಸೌತ್ ಇಂಡಿಯಾದಲ್ಲೇ ಅಲ್ಲ, ಇಂಡಿಯಾದಲ್ಲೇ the best theatre, ಮತ್ತು ಅಷ್ಟು ಸೀಟು ಕೆಪಾಸಿಟಿ ಜಾಸ್ತಿ ಇರುವಂಥ ಥಿಯೇಟ್ರಲ್ಲಿ ರಿಲೀಸ್ ಆಯಿತು. ದೊಡ್ಡದಾಗಿ ಕಟೌಟ್ ಹಾಕಿದರು, ಜೋಗಿ ಕಟೌಟು. ಜನ ಫಸ್ಟ್ ಇದು ತೋರಿಸಿದಾಗಲೇ ಜನ ಹುಚ್ಚೆದ್ದು ಕುಣಿದ್ಬಿಟ್ರು, ಕ್ಲ್ಯಾಪ್ ಹಾಕಿದರು. ಅದು ಅಣ್ಣವರು ಬಂದರು ಅಂತ ಹೇಳಿದ್ರೆ ಸ್ಕ್ರೀನ್ ಅದು ಬೇರೆ, ಶೋನೇ ಬೇರೆ, ಅದು ಅದ್ಭುತ ರಿಯಾಕ್ಷನ್.
ನನಗೆ ನೆನಪಿರೋ ಹಂಗೆ, ನಾನು ಅವಾಗಿನ್ನೂ ಸ್ಕೂಲಲ್ಲಿದ್ದೆ. ಈ ಸಿನಿಮಾ ಮನೇಲಿ ನೋಡಬೇಡ ಅಂತ, ಯಾಕೆಂದರೆ ಸೆನ್ಸಾರ್ ಬೋರ್ಡಲ್ಲಿ ಎ ಸರ್ಟಿಫಿಕೇಟ್ ಬಂದೈತೆ ಸಿನಿಮಾಗೆ, ಈ ಸಿನಿಮಾ ಮನೇಲಿ ನೋಡಬೇಡ ಅಂತ.
ಹಾಂ ಹ್ಞೂ
ಆಮೇಲೆ ನಾವು ಬಲವಂತ ಮಾಡಿ ನಾವು ಅಪ್ಪಂಗೆ ನಾನು ನೋಡಲೇಬೇಕು ಅಂತ ಹೇಳಿ, ಆಗ ಚಾಮರಾಜಪೇಟೆ ಎಲ್ಲ ಹುಡುಕಿದ್ವಿ, ನಳಂದ, ಉಮಾ ಥಿಯೇಟ್ರು ಎಲ್ಲಿ ನೋಡಿದ್ರು ಟಿಕೆಟೇ ಇಲ್ಲ, ಎಲ್ಲ ಕಡೆ ಸೋಲ್ಡ್ ಔಟು ಸಿನಿಮಾ ಟಿಕೆಟ್ಸು ಎಲ್ಲೂ ಇಲ್ಲ.
ಓಕೆ ಹ್ಞೂ
ಕೊನೆಗೆ ಹುಡುಕಿ ಹುಡುಕಿ ಎಲ್ಲೋದ್ವಿ, ವಿನಾಯಕ ಥಿಯೇಟ್ರ್ ಹತ್ರ ಬಂದ್ವಿ, ಇಲ್ಲಿ ಮೈಸೂರು ರೋಡ್ ಹತ್ರ.
ಹಾಂ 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 ಹ್ಞೂ ಹ್ಞೂ
ಬಂದ ತಕ್ಷಣ ಅಲ್ಲಿ ಫುಲ್ ರಶ್ಶು ಸರ್.
ಹ್ಞೂ
ಹೇಳಬೇಕಂದ್ರೆ ಬರೀ ತಮಿಳ್ ಸಿನಿಮಾ ಜಾಸ್ತಿ ಓಡ್ತಿದ್ದಂಥ ಥಿಯೇಟ್ರಲ್ಲಿ ಕನ್ನಡ ಸಿನಿಮಾಗೆ ಎಲ್ಲ ಕಡೆ ಫುಲ್ ಫಿಲ್ಲು, ಒಂದು ಕಾಲಿಡೋಕ್ಕೆ ಜಾಗ ಇಲ್ಲ.
ಓಕೆ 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 ಜಾಗ
ಅಂಥ ಕಡೆ ನಾನು ನಮ್ಮ ಅಪ್ಪ ಕೂತ್ಕೊಂಡು ಸಿನಿಮಾ ನೋಡಿದ್ವಿ. ಎಷ್ಟು ಇಷ್ಟಪಟ್ಟು ನೋಡಿದ್ದು ಅಂದರೆ ಆ ಸಿನಿಮಾಗಿದ್ದಂಥ ಹೈಪು ಯಾವ ರೇಂಜಿಗಿತ್ತು ಸರ್.
ಹ್ಞೂ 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 ಹೌದು
ಅವಾಗ ಸಿನಿಮಾ ಹೆಸರಿಂದಾನೆ ಅಥವಾ ಹೆಸರಿಂದಾನೋ ಅಥವಾ ಶಿವಣ್ಣನಿಂದಾನೋ ರಾಜ್ಕುಮಾರ್ ಅವರು ಇದ್ದಾರೆ ಅಂತನೋ ಗೊತ್ತಿಲ್ಲ, ಹೆಂಗೆ ಎಷ್ಟು ಹೈಪ್ ಕ್ರಿಯೇಟ್ ಮಾಡಿದ್ರು.
ಹೌದು.
ಇದು ಪ್ರೇಮ್ ಅವರ ಒಂದು ಟ್ಯಾಕ್ಟಿಕ್ಸ್ ಸರ್ ಅದು.
ಇಲ್ಲ, ಪ್ರೇಮ ಮಾತಾಡೋದೇ ಅದು ಎಕ್ಸಾಜರೇಷನ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಹೈಟ್ ಹೈಪ್ ಇದರಲ್ಲಿ ಕ್ರಿಯೇಟ್ ಮಾಡಿಬಿಡ್ತಾನೆ ಸಿನಿಮಾದ ಬಗ್ಗೆ. ಅಂದರೆ ಒಂದು ಸಿನಿಮಾನ ಪ್ರಮೋಟ್ ಹೇಗೆ ಮಾಡಬೇಕು ಅಂತ ಪ್ರೇಮ ಹತ್ರ ಕೇಳಬೇಕು.
<laughs>
ಅದು ಇಲ್ಲಿ ಇದ್ದಿದ್ದನ್ನು ಇಲ್ಲದನ್ನು ಎಲ್ಲವನ್ನು ಹೇಳಿಬಿಟ್ಟು ಒಂದು ಕ್ಯಾಚ್ ಮಾಡಿಬಿಡ್ತಾನೆ ಎಲ್ಲರನ್ನ, ಆಡಿಯನ್ಸನ್ನು ಕ್ಯಾಚ್ ಮಾಡಿಬಿಡ್ತಾನೆ.
ನಿಜ.
ಅದು ಕಲೆ ರಕ್ತಗತ ಅವನಿಗೆ, ಆರಾಮಾಗಿ ಮಾಡ್ತಾನೆ.
ಅದು ನಾವು ಬರೀ ಯಾವುದೊಂದು ಸಿನಿಮಾ ಅಂತಲ್ಲ ಅಥವಾ ಸಿನಿಮಾ ಕತೆ ಅಂತಲ್ಲ, ಬರೀ ಯಾವುದೊಂದು ಹಾಡು ಕೊಡಿ, ಪ್ರೇಮ್ ಅವರ ಒಂದು ಹಾಡು, ಅವ್ರ ಸಿನಿಮಾ ಒಂದು ಹಾಡು, ಆ ಹಾಡನ್ನ ಇಟ್ಕೊಂಡು ಎಷ್ಟು ಹೈಪ್ ಕ್ರಿಯೇಟ್ ಮಾಡ್ತಾರೆ ಅಂದರೆ ನಾವು ಸಿನಿಮಾಗೆ ಈ ಹಾಡು ನೋಡೋಕ್ಕಾದ್ರೂ ಹೋಗಲೇಬೇಕು ಅಂತ ಅನ್ಸುತ್ತೆ.
ಹಾಂ ಹೌದು ಹೌದು ಹೌದೌದು, ಅದು ತುಂಬ ಚೆನ್ನಾಗಿ ಬರೀತಾನೆ ಹಾಡು.
ಆ ಹಾಡಿಗೆ ತಕ್ಕ ಮ್ಯೂಸಿಕ್ ಅಷ್ಟೇ ತಗೋತಾನೆ. ಯಾರು ಗುರುಕಿರಣ್ ಆಗಿರಲಿ, ಯಾರು ಯಾರೇ ಆಗಿರಲಿ, ಅವರ ಕೈಯಿಂದ ಆ ಮ್ಯೂಸಿಕ್ ಇದನ್ನು ತಗೊಳ್ತಾನೆ ತಾನು. ಆ ತಗೊಳ್ಳೋ ಕಲೆ ಕೂಡ ಆತನಿಗೆ ಗೊತ್ತು, ಪ್ರೇಮಿಗೆ ಹೇಗೆ ಯಾವ ಯಾವ ರೀತಿಯ ಮ್ಯೂಸಿಕ್ ಇದನ್ನು ಹೇಳಬೇಕು ಅಂತೇಳಿ. ಅದರಲ್ಲೂ ಎಸ್ಪೆಷಲಿ ತಾಯಿ ಅಮ್ಮನ ಬಗ್ಗೆ ಇದೆಯಲ್ಲ,
ಅದಂತೂ ಒಂಥರ ಹಾರ್ಟ್ ಟಚಿಂಗು ಸರ್. ಇಡೀ ನಮಗೆ ಜೋಗಿ ಅಂದಾಕ್ಷಣ ಫಸ್ಟ್ ನೆನಪಾಗದೆ ಆ ಒಂದು ಮದರ್ ಸೆಂಟಿಮೆಂಟು, ಆ ತಾಯಿ ಮಗನ ಬಾಂಧವ್ಯ, ಏನಾಯಿತು ಸಿನಿಮಾದಲ್ಲಿ.
ಹೌದು
ಇದ್ರೊಟ್ಟಿಗೆ ಈ ಜೋಗಿ ಸಿನಿಮಾ ಒಂದು ರಿಯಲ್ ಇನ್ಸಿಡೆಂಟ್ ಆಧಾರಿತ ಅಂತ ನಾನು ಕೇಳ್ಪಟ್ಟೆ.
ಹೌದು.
ಡಾಕ್ಟ್ರೆ, ಜೋಗಿ ನಿಜವಾಗ್ಲೂ ಇದು ನೈಜ ಘಟನೆ ಆಧಾರಿತ ಸಿನಿಮಾನ?
ಕತೆಗೆ ಯಾವುದು ಸ್ಫೂರ್ತಿ ಇದೆಯೋ ಅದು ಒಂದು ಕಡೆ ಎರಡು ಎರಡು ಕಡೆ ಸ್ಪ್ರೆಡ್ ಆಗಿರ್ತದೆ. ಒಂದರಲ್ಲಿ ತಾಯಿ ಸೆಂಟಿಮೆಂಟ್, ಇನ್ನೊಂದರಲ್ಲಿ ತಂದೆ ಸೆಂಟಿಮೆಂಟ್. ಅದು ಹೇಳ್ತೀನಿ ನಾನು.
ಹಾಂ,
ಹಾಂ, ಅದರ ಮೊದಲು ಜೋಗಿ ಟೈಟ್ಲ್ ಹೇಗೆ ಫಾರ್ಮ್ ಆಯಿತು ಅಂತೇಳಿ, ಸಾಯಿ ಕೃಷ್ಣ, ಮಳವಳ್ಳಿ ಸಾಯಿ ಕೃಷ್ಣ ಸಂಭಾಷಣೆಗೆ ಆತನನ್ನು ಹುಡುಕೋದೇ ಭಾರಿ ಕಷ್ಟ ಆಗೋಯಿತು ಅಂತೇಳಿ ಪ್ರೇಮ ಹೇಳ್ಕೊತಾರೆ.
ಹೌದು.
ಹಿಂಗೆ ಎಲ್ಲ ನೋಡ್ಕೊಂಡು ಮಾತಾಡ್ ಮಾತಾಡ್ಕೊಂಡು ಹೋಗ್ಬೇಕಾದ್ರೆ ಅಲ್ಲೊಂದು ಜಾಗಕ್ಕೆ ಟೀ ಕುಡಿಯೋಕ್ಕೆ ಅಂತ ನಿಂತು ಕರೆಕ್ಟಾಗಿ ಆ ಟೀ ಕುಡಿಯೋ ಜಾಗಕ್ಕೆ ಸ ಪ್ರೇಮ್ ಅವರು ಮತ್ತು ಎನ್ ಎಂ ಸುರೇಶ್ ಅವರು ಇಬ್ಬರು ಬಂದರು. ಪ್ರೇಮ್ ಅವರು ಮತ್ತು ರಾಘವಲೋಕಿ ಇಬ್ಬರು ಕೂಡ ಆವಾಗ ಅವ್ರ ಅಸಿಸ್ಟೆಂಟ್ ಡೈರೆಕ್ಟರ್ಗಳಾದ ಕಾಲದಿಂದನೂ ಸ್ನೇಹಿತರೆ. ಆವಾಗ ರಾಘವಲೋಕಿಯವರು ಒಂದೇ ಮಾತಾಡಿದ್ರು, ನೋಡ್ರಿ ನಮ್ಮ ಹುಡುಗ ಡೈಲಾಗು ಸಾಂಗ್ ಎಲ್ಲ ಬರೀತಾನೆ ನೋಡ್ರಿ ಅಂತಂದರು. ಆಮೇಲೆ ಪರಿಚಯ ಮಾಡಿಸಿದ್ರು ಅವರೇ. ಪರಿಚಯ ಮಾಡಿಸಿದ ತಕ್ಷಣ ಪ್ರೇಮ್ ಅವ್ರು ಕೇಳಿದ್ರು, ಯಾವೂರಪ್ಪ ನಿಂದು ಅಂತಂದರು. ಮಳವಳ್ಳಿ ಅಂತಂದೆ. ಮಳವಳ್ಳಿ ಅಂತ ಓ ನಮ್ಮೂರೇ ಅನ್ನೋ ಒಂದು ಖುಷೀಲಿ ಅವ್ರು ನೋಡಿದ್ರು. ಆಮೇಲೆ ಸರಿ ನಿನ್ನ ಫೋನ್ ನಂಬರ್ ಏನಾದ್ರು ಕೊಡೆಯಾ ಅಂತ ಅಂದ್ಬಿಟ್ಟಂದರು. ಆಗ ಆ ಟೈಮಲ್ಲಿ ನಾವು ಇನ್ನೂ ಈಗ ಆಗ್ತಾನೆ ಬೆಳೀತಾ ಇದ್ದದ್ದು ಅಂತ ಮೊಳಕೆ. ಆ ಟೈಮಲ್ಲಿ ಇಲ್ಲ ಸರ್ ಫೋನ್ ನಂಬರ್ ಇಲ್ಲ, ಸರಿ ಒಂದು ಕೆಲಸ ಮಾಡಿ ನಾಳೆ ಇಷ್ಟು ಇದೇ ಟೈಮ್ಗೆ ಇಲ್ಲಿಗೆ ಬನ್ನಿ, ನಮ್ಮ ಹುಡುಗ ಒಬ್ಬ ಬರ್ತಾನೆ, ಅಲ್ಲಿ ಬಂದು ಡೈಲಾಗ್ ಬರೀತೀರ? ಡೈಲಾಗ್ ಬರೀತೀನಿ ಸರ್ ಅಂತಂದೆ. ಬರೀತೀನಿ, ಜೊತೆಗೆ ಸಾಂಗು ಕೂಡ ಬೇಕಾದ್ರೆ ಬರೀತೀನಿ. ಸಾಂಗ್ ಆಲ್ರೆಡಿ ನಾಗೇಂದ್ರ ಪ್ರಸಾದ್ ಬರೀತಾವ್ರೆ, ಅದನ್ನು ಬಿಟ್ಬಿಡಿ, ನಾನು ಡೈಲಾಗ್ ಬೇಕಾದ್ರೆ ನಾನು ಬರೆಸ್ತೀನಿ ಅಂತ ಅಂದ್ಬಿಟ್ಟು ಕೆಲಸ ಕೊಡ್ತೀನಿ ಅಂತ ಹೇಳಿದ್ರು. ಸರಿ, ಅದಾದಮೇಲೆ ಅದ್ರ ನಾಳೆಗೆ ಹೋದೆ. ಆ ಟೀ ಅಂಗಡಿ ಹತ್ರ ಹೋದರೆ ಕರೆಕ್ಟಾಗಿ ನಮ್ಮ ದಶಾವರ ಚಂದ್ರು ಅಂತ ಮ್ಯಾನೇಜರು ಎಲ್ರಿಗೂ ಗೊತ್ತಿರಬೇಕು, ಅವ್ರು ಬಂದು ಬಂದು ನನಗೆ ಅಡ್ರೆಸ್ ಕೊಟ್ಟರು. ಎಲ್ಲಿ? ವಿಜಯನಗರದ ಆಫೀಸಲ್ಲಿ ಬಂದು ಅಲ್ಲಿ ಬನ್ನಿ, ನಾಳೆ ಬೆಳಿಗ್ಗೆ ಬನ್ನಿ ಅಂತಂತಂದ್ಬಿಟ್ಟು ಎಲ್ಲ ಕರೆದ್ರು. ನಾನು ಸೀದಾ ವಿಜಯನಗರದ ಪೈಪ್ಲೈನಲ್ಲಿ ಆಫೀಸ್ಗೆ ಹೋದೆ. ಆಫೀಸ್ಗೆ ಹೋಗಿ ಪ್ರೇಮ್ ಅವ್ರದ್ದು ನನ್ನ ನಂಟು ಹಿಂಗೆ ಬೆಳೀತು. ಎಕ್ಸ್ಕ್ಯೂಸ್ ಮೀನು ಕತೆ ಹೇಳಿದ್ರು. ಕತೆ ಹೇಳಿದ್ಮೇಲೆ ಆ ಡೈಲಾಗು ಬರ್ದಾಯಿತು, ಸಿನಿಮಾ ಸೂಪರ್ ಡೂಪರ್ ಹಿಟ್ಟಾಯಿತು. ಆಗಲೇ ನಿಮ್ಗೆ ಹೇಳ್ದಂಗೆ ಈಗ ಎರಡನೇ ಸಿನಿಮಾ ಮಾಡಬೇಕು ಅಂತಂದ ಬಂದಾಗ ರವಿಚಂದ್ರನ್ ಸರ್ ತಮ್ಮಂದು ಸಿನಿಮಾ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡ್ವು. ಆವಾಗ ಅದು ಕತೆನೂ ರೆಡಿ ಆಯಿತು, ಪ್ರೊಡ್ಯೂಸರು ರೆಡಿ ಇದ್ದರು. ಅದಾದಮೇಲೆ ಏನೋ ಸಣ್ಣ ಸಮ ಕಾರಣಾಂತರಗಳಿಂದ ಅದು ನಿಂತೋಯ್ತು. ನಿಂತೋದ್ಮೇಲೆ ಅದೇ ಹೇಳಿದ್ನಲ್ಲ, ಈಗ ರಾಮ್ ಪ್ರಸಾದ್ ಅವರು ನಮ್ಮ ಜೊತೆಗೆ ಬಂದು ಒಂದು ಸಿನಿಮಾ ಮಾಡಿಕೊಡಿ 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 ಅಂತಂದಾಗ ಆವಾಗ ಆ ಜೋಗಿನ ಸಿನಿಮಾ ಸ್ಟಾರ್ಟ್ ಆಯಿತು. ಈಗ ಎಲ್ಲಿವರೆಗೂ ಬಂತೆ ಅಂತಂದರೆ ವರದಪ್ಪಣ್ಣವ್ರ ಕತೆ ಹೇಳೋವರೆಗೂ. ಆ ಕತೆ ಹೇಳ್ತಿದ್ದಂಗೆ
ಅದೃಷ್ಟ ಹುಡ್ಕೊಂಡು ಬರುವಾಗ ಅವರು ಎದುರೇ ಸಿಕ್ಕಿಬಿಡ್ತಾರೆ ಅಂಥ ಒಂದು ಇದು. ಕಾನಿಷ್ಕ ಹೋಟೆಲ್ನ ಮಧ್ಯೆ ಅವರು ಸಿಕ್ಬಿಟ್ರು. ಏ ಎಲ್ಲಿದ್ದು ಹೋಗಿದ್ದೆ ಮಾರಾಯ, ನಿನ್ನ ಕಾಯ್ತಾ ಇದ್ದೆ, ಎಲ್ಲಿ ಎಲ್ಲಿ ಬಾ, ಸಂಭಾಷಣೆ ಬರೀ. ನಾನು ಸಂಭಾಷಣೆ ಬರೆಯೋದಾ ಅಂತ ಗಾಬರಿ ಆಗ್ಬಿಟ್ರೆ.
ಅಂದರೆ ಅವ್ರು ಮುಂಚೆ ಸಂಭಾಷಣೆ ಬರಿತಿದ್ರ ಸರ್ ಸಾಯಿ ಕೃಷ್ಣ ಅವರು?
ಯಾರು ಸಾಯಿ ಇದಕ್ಕೆ ಆಲ್ರೆಡಿ ಬರೆದಿದ್ದಾರೆ.
ಎಕ್ಸ್ಕ್ಯೂಸ್ ಮೀ ಮಾಡಿದ್ರ
ಹೌದೌದು, ಸಣ್ಣ ಪುಟ್ಟ ಇದಕ್ಕೆಲ್ಲ ಬರೆದಿದ್ದಾರೆ, ಅಂದರೆ ಟ್ರೈನಿಂಗಾಗಿ ತೊಗೊಂಡಿದ್ದಾರೆ.
ಹಂಗೆ? ಹೌದು,
ಬಟ್ ಫುಲ್ ಲೆಂತಾಗಿ ಬರೆದಿರೋದು ಜೋಗಿಗೆ. ಹಾಂ, ಅವರು ನಮ್ಮ ರವಿಚಂದ್ರನ್ ಅವರ ಬ್ರದರ್ ಬಾಲಾಜಿ ಉರುಫ್ ಈಶ್ವರ್ ಅವರಿಗಾಗಿ ಒಂದು ಸಿನಿಮಾ ಡೈಲಾಗ್ ಬರಬೇಕಾಗಿತ್ತು.
ಜೋಗಿಲ್ಲ
ಯಾರು? ಮಳವಳ್ಳಿ ಸಾಯಿ ಕೃಷ್ಣ.
ನೆಕ್ಸ್ಟು ಒಂದು ಸಿನಿಮಾ ಮಾಡಬೇಕು ಅಂತ ನಾವೆಲ್ಲ ಕುಂತ್ಕೊಂಡ್ವು. ಪ್ರೇಮ್ ಸಾರು ನಮ್ಮದೆಲ್ಲ ಟೀಮ್ ವರ್ಕೆ, ಟೀಮ್ ವರ್ಕಲ್ಲಿ ಕುಂತು ಆಗ ಯಾರು ನಮ್ಮ ರವಿಚಂದ್ರನ್ ಸರ್ ತಮ್ಮ ಬಾಲಾಜಿಗೆ ಒಂದು ಸಿನಿಮಾ ಮಾಡಬೇಕು ಅಂತಂತಂದ್ಬಿಟ್ಟು ಒಂದು ಕತೆ ಎಲ್ಲ ರೆಡಿ ಮಾಡಿದ್ವು. ಆವಾಗ ಇನ್ನೂ ಟೈಟ್ಲ್ ಇಟ್ಟಿರಲಿಲ್ಲ, ಟೈಟ್ಲ್ ಇನ್ನೂ ಇಟ್ಟಿರಲಿಲ್ಲ. ಆವಾಗ ಸುಮ್ಮನೆ ಹೆಂಗೆ ಡಿಸ್ಕಷನ್ ಮಾಡ್ತಾ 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 ಆ ಪ್ರೇಮ್ ಸಾರ್ಗೆ ಒಂದು ಹೇಳಿದೆ, ಏನು ಅಂತಂದರೆ, ಸರ್ ಅಣ್ಣ ಕಿಂದ್ರ ಜೋಗಿ ತಮ್ಮ ಜೋಗಿ ಇಟ್ಟರೆ ಹೆಂಗಿರುತ್ತೆ ಸರ್ ಅಂತ. ಏ ಜೋಗಿ ಚೆನ್ನಾಗಿದೆ, ಬಟ್ಟು ಈ ಕತೆಗೆ ಇವ್ರಿಗೆಲ್ಲ ಮತ್ತು ಬಾಲಾಜಿ ಸಾರ್ಗೂ ಇದು ಸೂಟ್ ಆಗಲ್ಲ, ಅದು ಜೋಗಿ ಟೈಟ್ಲ್ ಇಟ್ಕೊಳ್ಳೋಣ, ಬೇರೆ ಕತೆ ಮಾಡೋಣ ಅಂತ ಆವಾಗ ಮಾಡಿ ಅದಕ್ಕೆ ತುಂಟ ಅಂತ ಒಂದು ಟೈಟ್ಲ್ ಇಟ್ವು.
ಅದರ ಟೈಟಲ್ ತುಂಟ,
ತುಂಟ
ತುಂಟ ಅಂತೇಳಿ. ಅದು ಅಡ್ವರ್ಟೈಸ್ಮೆಂಟ್ ಎಲ್ಲ ನಾವೆಲ್ಲ ಪಬ್ಲಿಷ್ ಮಾಡಿದ್ದೀವಿ ನಮ್ಮದೇ ಪತ್ರಿಕೆಯಲ್ಲೆಲ್ಲ. ಆ ತುಂಟ ಸರಿಯಾಗಿ ಇದಾಗಿಲ್ಲ, ಶೂಟಿಂಗ್ ಎಲ್ಲ ಆಗಿಲ್ಲ, ಎಲ್ಲಿ ಪಬ್ಲಿಸಿಟಿ ಇದೆ ಅಲ್ಲೇ ನಿಂತು ಬಿಡ್ತದು. ಸೊ ಇವರು ಅದು ಅವರಿಗಾಗಿ ಒಂದು ಕತೆ ಬರಿಬೇಕು ಅಂತ ಯೋಚನೆ ಮಾಡ್ತಾ ಇರುವಾಗ ಸ್ಕ್ರಿಪ್ಟ್ಗಾಗಿ ರೂಮಿಂದ ಬರ್ತಾ ಇದ್ದಾರೆ, ಕಾರಲ್ಲಿ ಬರ್ತಾ ಇರುವಾಗ ಒಂದು ಹಾಡು ಕೇಳ್ತದೆ ಅವರಿಗೆ, ಜೋಗಯ್ಯ ಜಂಗಮ ಜೋಗಿ ಜೋಗಿ ಅಂತ ಹಾಡು. ಯಾರಿಗೆ? ಸಾಯಿ ಕೃಷ್ಣ ಅವರಿಗೆ. ಅವರು ಆ ಹಾಡನ್ನು ಕೇಳ್ತಾ ಕೇಳ್ತಾ ಒಂದು ಟೈಟ್ಲನ್ನು ಯೋಚನೆ ಮಾಡಿದರು.
ಅಂದರೆ ಇದು ಯಾವುದೋ ಸಿನಿಮಾ ಹಾಡ ಸರ್? ಬೇರೆ ಸಿನಿಮಾ
ಅಲ್ಲ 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 ಅಲ್ಲ, ಇದು ಜೋಗಯ್ಯ ಒರಿಜಿನಲ್ ಹಾಡೋದು ಯಾವುದು?
ಅವರು ಹಾಡ್ ಮನೆ ಮನೆ ಹತ್ರ ಹೋಗಿ ಹಾಡ್ತಾರಲ್ಲ ಆ ಥರದ್ದ?
ಹೌದೌದು, ಅದೇ ಅದೇ ಹಾಡು ಇವರಿಗೆ ಕೇಳ್ಬಿಡ್ತದು ಕಾರಲ್ಲಿ ಬರ್ತಾ ಇರುವಾಗ. ಆ ಹಾಡನ್ನು ಇಟ್ಕೊಂಡು ಇವರು ಸ್ಕ್ರಿಪ್ಟ್ ಬರಿತಾ ಇದ್ದಿದ್ದು ಬಾಲಾಜಿಗೆ ಅಲ್ವಾ?
ಹೌದು,
ಸೊ ಬಾಲಾಜಿ ಯಾರು? ರವಿಚಂದ್ರನ್ ತಮ್ಮ.
ರವಿಚಂದ್ರ ಅವ್ರ ತಮ್ಮ
ಸೊ ಅಣ್ಣ ಕಿಂದರ ಜೋಗಿ, ತಮ್ಮ ಜೋಗಿ ಅಂತೇಳಿ ಬಂದ ಕೂಡಲೇ ಪ್ರೇಮ್ ಅಂತ ಹೇಳಿದ್ದೆ ತಡ.
ಕಿಂದರಿ ಜೋಗಿ ಜೋಗಿ.
ಪ್ರೇಮ್ ರಾಕ್ಷಸ ಮೈಂಡ್ ಮೈಂಡ್ ಅದು. ಜೋಗಿ ತುಂಬ ಚೆನ್ನಾಗಿದೆ ಟೈಟ್ಲ್. ಅದೇ ಉಳಿದು ಬಿಟ್ಬಿಟ್ರು, ಜೋಗಯ್ಯ ಜಂಗಮ ಇದೆಲ್ಲ ಬಿಟ್ಬಿಟ್ರು. ಜೋಗಿ ಹೋಗಿ ಅಲ್ಲಿ ಬಾ, ಅವನು ಅಸಿಸ್ಟೆಂಟ್ ಇದ್ದರು, ಹೋಗಿ ಟೈಟಲ್ ರಿಜಿಸ್ಟರ್ ಮಾಡಿಬಿಡು ಅಂತ ಚೇಂಬರಿಗೆ. ಜೋಗಿ ಟೈಟಲ್ ರಿಜಿಸ್ಟರ್ ಆಗೋಯ್ತು ಫಸ್ಟ್.
ಓ
ಕೆಲವರು ಸಿನಿಮಾ ಎಲ್ಲ ಆದಮೇಲೆ ಟೈಟಲ್ ಬಗ್ಗೆ ಯೋಚನೆ, ಸ್ಕ್ರಿಪ್ಟ್ ಆದಮೇಲೆ ಟೈಟಲ್ ಬಗ್ಗೆ ಯೋಚನೆ ಮಾಡ್ತಾರೆ.
ಹೌದು, ಅದಕ್ಕೆ ಏನು ಟೈಟ್ಲು ಕೊಡ್ಬೋದು ಲಾಸ್ಟಲ್ಲಿ ಕೊಡೋಣ.
ಅದು ಒಟ್ಟು ಅಂಶ ಆ ಟೈಟಲ್ನಲ್ಲಿ ಇರಬೇಕು ಅಂತ.
ಹೌದು
ಈ ಕೆಲವರು ಫಸ್ಟ್ ಟೈಟ್ಲೇ ಹಾಕ್ಬಿಡ್ತಾರೆ, ಆ ಟೈಟ್ಲಿಗೆ ತಕ್ಕ ಹಾಗೆ ಸ್ಕ್ರಿಪ್ಟ್ ಬಂದ್ಬಿಡೋದು. ಆ್ಯಕ್ಚುಲಿ ನಾನು first article as a journalist article ಬರೆಯುವಾಗ ಫಸ್ಟ್ ಒಂದು ಟೈಟ್ಲೇ ಹಾಕ್ಬಿಡ್ತೀನಿ.
ಹೌದು,
ಫಸ್ಟ್ ಟೈಟ್ಲೇ ಹಾಕ್ಕೊಂಡೇ ಆರ್ಟಿಕಲ್ ಬರೀಲಿಕ್ಕೆ ಶುರು ಮಾಡೋದು.
ಅಂಥದ್ದು ಇಲ್ಲಿ ನಡೀತು.
ನಾರ್ಮಲಿ ನಾವೆಲ್ಲ ಹೆಂಗೆ ಅಂತಂದ್ರೆ ಏನೋ ಒಂದು ಕತೆ ಬರೆದ್ಬಿಟ್ಟು ಅದಕ್ಕೆ ಸೂಟ್ ಆಗಂತ ಟೈಟ್ಲ್ ಇಡ್ತೀವಿ ಲಾಸ್ಟಲ್ಲಿ.
ಟೈಟ್ಲ್ ಕೊಡೋದು ಹಾಂ, ಅದು ಅದು ಇದೆ, ಅದು ಎಫೆಕ್ಟಿವ್ ಆಗಿದೆ. ಇದು ಅದಕ್ಕಿಂತ ಹೆಚ್ಚು ಎಫೆಕ್ಟ್ ಆಗಿರ್ತದೆ.
ಚೆನ್ನಾಗಿದೆ ಕತೆ.
ಅದು ಜೋಗಿ ಟೈಟ್ಲ್ ಆಯ್ತಲ್ಲ, ಆ ಟೈಟ್ಲ್ ಹೇಗೆ ಅಂತೇಳಿ ನೋಡುವಾಗ ಅವರ ಒಂದು ಸಂಬಂಧ ಬೆಳೀತು ಅಶ್ವಿನಿ ರಾಮ್ಪ್ರಸಾದ್ ಜೊತೆ.
ರಾಮ್ ಪ್ರಸಾದ್ ಅವರು
ಯಾಕೆಂದರೆ ಇವರ ಕರಿಯಕ್ಕೆ ಅದರ ಹಾಡಿ ರೆಕಾರ್ಡ್ ಇದೆಲ್ಲ ಅವರೇ ಆಡಿಯೋ ನೋಡ್ಕೊಂಡಿದ್ದು, ರೈಟ್ಸ್ ತಗೊಂಡಿದ್ದು ಅಶ್ ಅಶ್ವಿನಿ ಅವರು.
ಆಡಿಯೋ ರೈಟ್ಸ್ ತೊಗೊಂಡಿದ್ದು ಅಶ್ವಿನಿ ಆಡಿಯೋ.
ಸೊ ಅದು ಸೂಪರ್ ಹಿಟ್ ಆಯ್ತಲ್ಲ. ಸೊ ಆ ಇವೊಂದು ಏನೋ ಇದೆ ಅಲ್ಲಿ ಅಂತೇಳಿ ಯೋಚನೆ ಮಾಡಿ ನನಗೊಂದು ಸಿನಿಮಾ ಮಾಡಿಕೊಡಿ ಅಂತ ಹೇಳ್ತಾರೆ ಪ್ರೇಮ್ ಹತ್ರ. ಸಿನಿಮಾ ಮಾಡಿಕೊಡಿ ಅಂತ ಹೇಳುವಾಗ ಮಾಡೋಣ ಅಂತ ಹೇಳ್ಬಿಡ್ತಾರೆ. ಕತೆ ಕತೆ ಮಾಡಬೇಕಷ್ಟೇ ಅಂತ. ಟೈಟ್ಲಿದೆ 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 ಆ ಮನುಷ್ಯ ಓಹೋ ಇದೇನಪ್ಪ ಹಿಂಗೆ ಅಂತೇಳಿ ಒಪ್ಕೊಂಡಿದ್ದಾರೆ.
ಕಥೆನೇ ಇಲ್ಲ, ಟೈಟಲ್ ಇದೆ, ಕತೆ ಇಲ್ಲ.
ಇವನು ಇವನ ಟ್ಯಾಲೆಂಟ್ ಬಗ್ಗೆ ಅನುಮಾನ ಇರಲಿಲ್ಲ ಅಶ್ವಿನಿ ರಾಮಪ್ರಸಾದ್ಗೆ. ಸೊ ಒಪ್ಕೊಂಡಿದ್ದಾರೆ. ಒಪ್ಕೊಂಡು ಟೈಟ್ಲ್ ಹಿಡ್ಕೊಂಡು ಇದು ನೀವು ಕತೆ ಬರೀರಿ ಅಂತೇಳಿ ಹೇಳ್ಬಿಟ್ರು. ಆ ಕತೆ ನನ್ನ ಹತ್ರ ಶಿವಣ್ಣನ ಇದಿದೇನು ಕಾಲ್ ಶೀಟ್ ಇದೆ, ಯಾರ ಹತ್ರ?
ಕಾಲ್ ಶೀಟ್, ಹಾಂ, ರಾಮ್ ಪ್ರಸಾದ್ ಅವ್ರ ಹತ್ರ.
ರಾಮ್ ರಾಮಪ್ರಸಾದ್ ಹತ್ರ ಶಿವಣ್ಣನ ಕಾಲ್ ಶೀಟ್ ಇತ್ತು. ಸೊ ಅದು ಶಿವಣ್ಣ ಇನ್ನು ಮತ್ತೆ ಬರೀಲಿಕ್ಕೆ ಈಸಿ ಆಯಿತು, ಶಿವಣ್ಣನ ಕಲ್ಪನೆ ಮಾಡಿಕೊಂಡು ಸಿನಿಮಾ ಸ್ಕ್ರಿಪ್ಟ್ ಬರೆಯೋದು ಅಂತ ತೀರ್ಮಾನ ಮಾಡಿಕೊಂಡ್ರು. ಯಾವ ಸಬ್ಜೆಕ್ಟ್ ಏನು ಇವರಿಗೆ?
ಹೌದು
ಪ್ರೇಮಿಗೆ ಒಂದು ಅಮ್ಮನ ಇದು, ಅಮ್ಮನ ಮೇನಿಯ ಒಂದು ರೀತಿಯಲ್ಲಿ. ಅಂದರೆ ಅಮ್ಮ ಅಂದರೆ ಪ್ರಾಣ ಆತನಿಗೆ, ತನ್ನ ತಾಯಿ, ಸ್ವಂತ ತಾಯಿ ಅಂದರೆ ಭಾಗ್ಯಮ್ಮ ಅಂತ ಅವ್ರ ಹೆಸರು. ಸಿನಿಮಾದಲ್ಲೂ ಕೂಡ ಭಾಗ್ಯಮ್ಮ ಅಂತೇಳಿ ಅಂತೇಳಿ ಹೆಸರಿಟ್ಟಿದ್ದಾರೆ.
ಹೌದು, ಭಾಗ್ಯಮ್ಮ ಅಂತಾನೆ ಅವ್ರ ಹೆಸರು.
ಸೊ ಆ ಥರ ನನ್ನ ಒಂದು ಇನ್ಸಿಡೆಂಟ್ ಏನಂದರೆ, ಅಪ್ಪ ತ ತೀರ್ಕೊಂಡಾಗ ಅದೊಂದು ಪದ್ಧತಿ ಅಲ್ಲಿ ಸಾಮಾನ್ಯವಾದ ಪದ್ಧತಿ ಇದೆ. ಈ ಬಳೆ ಇದನ್ನೆಲ್ಲ ಹೊಡೆದ್ಬಿಡು, ಹೂ ಕಿತ್ತಾಕೋದು ಇಂಥದ್ದೆಲ್ಲ, ವಿಧವೆ ನೀನು ವಿಧವೆ ಅಂತ ಬ್ರ್ಯಾಂಡ್ ಮಾಡಲಿಕ್ಕೆ ಬೇಕಾಗಿ.
ಹೌದು,
ಇದನ್ನು ನೋಡ್ತಾ ಇದ್ದ ಪ್ರೇಮಿಗೆ ಅದು ಹೆಚ್ಚು ಇದಾಗ್ಬಿಡ್ತು, ಎಫೆಕ್ಟ್ ಆಯಿತು. ಅಮ್ಮನ ನನ್ನ ಎದುರು ಅಪ್ಪ ಅಲ್ಲಿ ಶವವಾಗಿ ಮಲ್ಕೊಂಡಿದ್ದಾರೆ, ಇವರು ಬಳೆ ಹೊಡಿತಾ ಇದ್ದಾರೆ, ಹೇಗೆಪ್ಪ ಇದು, ನನಗೆ ಅದು ಕಲ್ಪಿಸ್ಲಿಕ್ಕೆ ಆಗಿಲ್ಲ. ಎದ್ದು ಎದ್ದೇ ನಿಂತ್ಬಿಟ್ಟ ಪ್ರೇಮ್. ಪ್ರೇಮ ನಿಜವಾದ ಹೀರೋ ಆಗಿಬಿಟ್ಟ ಅಲ್ಲಿ. ಯಾರಾದರೂ ಬಳೆಯನ್ನು ಟಚ್ ಮಾಡಲಿಕ್ಕೆ ಹೋದರೆ ಹುಷಾರ್, ತಲೆ ಕಡ್ದ್ಬಿಡ್ತೀನಿ ಅಂತೇಳಿ ಘೋಷಣೆ ಮಾಡಿಬಿಟ್ಟ ಅಲ್ಲಿ. ಅದು ನಿಂತೋಯ್ತು ಅದು. ಸೊ ಅದೊಂದು ಇನ್ಸಿಡೆಂಟ್ ಅಮ್ಮ ಅಮ್ಮನಿಗೆ ಸಂಬಂಧಪಟ್ಟ ಒಂದು ಘಟನೆ, ಅದು ಅಮ್ಮನಿಗೆ ಸಂಬಂಧಪಟ್ಟಿದ್ದು.
ಅದು ಅವರ ತಮ್ಮ ಲೈಫಲ್ಲಿ ಆದಂಥ ಒಂದು ಘಟನೆ ಅದು.
ಸೊ ಅಮ್ಮನ ಸೆಂಟಿಮೆಂಟನ್ನು ಇಟ್ಕೊಂಡು, ಇಮೋಷನ್ ಇಟ್ಕೊಂಡು ಸಿನಿಮಾ ಮಾಡೋಣ ಅಂತ ತೀರ್ಮಾನ ಆಯ್ತು ಅಲ್ಲಿಗೆ. ಆಮೇಲೆ ಇಲ್ಲಿ
ಸರ್, ನಾವು ಇದೊಂದು ವಿಷಯ ಹೇಳ್ಬೋದು. ಈಗ ಪ್ರೇಮ್ ಅವ್ರ ಪ್ರತಿಯೊಂದು ಸಿನಿಮಾದಲ್ಲೂ ಅವನು ತಾಯಿಯ ಒಂದು ಸೆಂಟಿಮೆಂಟ್ ಇರುತ್ತೆ, ಒಂದು ಭಾಗ ಇರುತ್ತೆ.
ಇದೆ ಇದೆ ಹೌದೌದು,
ಅದು ಅದಕ್ಕೆ ಬೇಸಿಕಲಿ ಎಲ್ಲ ಒಂದು ಮೊಳಕೆ ಹೊಡೆದಿದ್ದು ಇಲ್ಲಿಂದಾನೆ ಅಂತ ಹೇಳ್ಬೋದಾ?
ಇಲ್ಲಿಂದಲೇ ಇಲ್ಲಿಂದ ಇದು ಇದು ಮೂಲ, ಇದು ಮೂಲ.
ಇದೇ ಮೂಲ
ಇನ್ನೊಂದು ಮೂಲ ಅದಕ್ಕೆ ಅಟ್ಯಾಚ್ ಆಗುತ್ತೆ, ಅದು ಅಪ್ಪನ ಸೆಂಟಿಮೆಂಟ್ ಇಮೋಷನ್ ಅದು.
ಅಪ್ಪನ ಸೆಂಟಿಮೆಂಟ್.
ಹೌದೌದು, ಸಾಯಿ ಕೃಷ್ಣ, ನಮ್ಮ ಮಳವಳ್ಳಿ ಸಾಯಿ ಕೃಷ್ಣ ಇದ್ದಾರಲ್ಲ, ಆ ಸಂಭಾಷಣೆ ಎಲ್ಲ ಪಕ್ಕ ಆಗಿದೆಯಲ್ಲ. ಯಾವುದೋ ಒಂದು ಸಂದರ್ಭದಲ್ಲಿ ಹಿಂದೆ ಹಿಂದೊಮ್ಮೆ ಯಾವುದೋ ಕೆಲಸ ಮಾಡ್ತಾ ಇರುವಾಗ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ತಂದೆ ತೀರ್ಕೊಂಡ ಸುದ್ದಿ ಬಂತು, ತಕ್ಷಣ ಹೊರಟು ಬಿಡ್ತಾನೆ. ಎಷ್ಟೇ ಬೇಗ ಹೊರಟರು ಕೂಡ ಅಲ್ಲಿ ತಂದೆಯನ್ನು ನೋಡಲಿಕ್ಕಾಗಲ್ಲ, ತಂದೆ ಶವವನ್ನು ನೋಡಲಿಕ್ಕಾಗಲ್ಲ. ಅದು ಮಣ್ಣು ಮಾಡಿರ್ತಾರೆ ಅಥವಾ ಉರ್ಸಿರ್ತಾರೆ. ಸೊ ಅದು ಆ ಕಲ್ಪನೆ ತಲೆಯಲ್ಲಿ ಉಳಿದೋಗ್ಬಿಟ್ಟಿತ್ತು ನನಗೆ. ಅಂದರೆ ನನ್ನ ದೃಷ್ಟಿಯಲ್ಲಿ ಅಪ್ಪ ಅಂದರೆ ನೋಡಿಲ್ವಲ್ಲ, ಕ್ರಿಮೇಷನ್ ನೋಡಿಲ್ಲ, ಕ್ರಿಮೇಷನ್ ನೋಡಿಲ್ಲ ಅಂತಂದ್ರೆ ಅವರು ಸತ್ತಿಲ್ಲ ಅಂತ ಭಾವನೆ ಒಳಗೆ, ಅಪ್ಪ ಸ ನನ್ನ ಎದುರು ಸತ್ತಿಲ್ಲ ಎಂಬ ಇದನ್ನು ಅದು ಒಳಗೆ ತೊಗೊಂಡ್ಬಿಟ್ಟು ಆ ಸೆಂಟಿಮೆಂಟನ್ನು ಇವ್ರ ಹತ್ರ ಹೇಳಿದ್ದು ಪ್ರೇಮ ಹತ್ರ, ನಾನು ಮುಖ ನೋಡಿಲ್ಲ, ಅಪ್ಪನ ಮುಖ ನೋಡಲಿಕ್ಕೆ ಆಗಿಲ್ಲ, ಸೊ ಅದು ನನ್ನಲ್ಲಿ ಉಳ್ಕೊಂಡ್ಬಿಟ್ಟಿದೆ ಅಂತ ಹೇಳಿದಾಗ ಕನೆಕ್ಷನ್ ಸಿಕ್ತು.
ಅವ್ರ ಮುಖ ನೋಡೋಕ್ಕೂ ಆಗಲಿಲ್ಲ. ಹೌದು
ಇಲ್ಲಿ ಅಪ್ಪನನ್ನು ಅಮ್ಮನ ಕ್ಯಾರೆಕ್ಟರ್ ಮಾಡ್ತಾರೆ, ಬೇಕಾಗಿರೋದು ಅಮ್ಮ ತಾನೇ, ಅಮ್ಮನ ಸೆಂಟಿಮೆಂಟ್ ಎಮೋಷನ್ ಬೇಕಾಗಿರೋದು.
ಹೌದು ಹೌದು,
ಸೊ ಇಲ್ಲಿ ಅಪ್ಪನ ಇದನ್ನು ಯಾವುದು ಮುಖ ನೋಡದೇ ಇರೋದು, ಅದನ್ನು ಇಲ್ಲಿಗೆ ತೊಗೊಂಡ್ಬಿಡ್ತಾರೆ.
ಒಂದು ಭಾವನೆ ಒಂದೇ, ಆದರೆ ಪಾತ್ರ ಮಾತ್ರ ಬೇರೆ ಇತ್ತು.
ಹೌದು, ಬೇರೆ ಬೇರೆ ಬೇರೆ. ಸೊ ಅದೆರಡನ್ನು ಮಿಕ್ಸ್ ಮಾಡ್ಕೊಂಡು ಮಾಡಿರೋದು ಜೋಗಿ ಸಿನಿಮಾದ ಒಟ್ಟು ಅಂಶ. ಅದು ಸ್ಟಾರ್ಟಿಂಗ್ ಸ್ಕ್ರಿಪ್ಟ್ ಬರೀಲಿಕ್ಕೆ ಬೇಕಾದ ಒಂದು ಸಮರ್ಥವಾದ ಒಂದು ಅಂಶ ಸಿಕ್ಕಿರೋದು ಈ ಮೂಲ, ಇದು ಎರಡರ ಮೂಲಕ.
ಅಂದರೆ ಇವರಿಬ್ಬರು ಪ್ರೇಮು ಮತ್ತು ಈ ಮಳವಳ್ಳಿ ಸಾಯಿಕೃಷ್ಣ ಕೂತಾಗ ಎಂಥ ಒಂದು ಕತೆ ಸೃಷ್ಟಿಯಾಯಿತು ಅಂದರೆ, ಇಲ್ಲಿ ಅವರ ತಮ್ಮ ಜೀವನದ ಅದು ಏನೇ ಘಟನೆ ನಡೀತು, ಒಂದು ಅವರು ಫೇಸ್ ಮಾಡಿದಂಥದ್ದು, ಅದನ್ನು ಒಂದು ಸಿನಿಮಾ ಮಾಡಬೇಕು ಅಂತಂದರೆ ಎಷ್ಟು ಯಾವ ಮಟ್ಟಕ್ಕೆ ಅವರು ತಲೆ ಓಡಿಸಿರ್ಬೇಕಲ್ವ ಸರ್?
ಹ್ಞೂ ಆಯಿತು, ಅದ್ಭುತ ಅದ್ಭುತ. ಹೌದೌದು ಹೌದು, ಯೋಚನೆ ಮಾಡಿ. ಸೊ ನೆಕ್ಸ್ಟ್ ಈಸಿ ಆಯಿತು ಅವರಿಗೆ ಇದೆಲ್ಲ ಮಾಡಲಿಕ್ಕೆ. ಇನ್ನೊಂದು ಏನಂದರೆ ಬಳೆ ಬಳೆ ಸೀಕ್ವೆನ್ಸು, ಬಳೆ ಅಮ್ಮನಿಗೆ.
ಸರ್ ಇದಂತೂ ನಿಜವಾಗ್ಲೂ ನೋಡಿದ್ರೆ ಯಾರೇ ಆಗಲಿ ಪ್ರತಿಯೊಬ್ಬರು ಆ ಸಿನಿಮಾ ನೋಡ್ತಿದ್ದವರು ಆ ಒಂದು ಆಳಕ್ಕೆ ಇಳಿದ್ಬಿಡ್ತಾರೆ, ಒಂದು ಎಮೋಷ್ನಲಿ ಟಚ್ ಆಗುತ್ತೆ ಅವ್ರಿಗೆ ಮನಸ್ಸಿಗೆ.
ಹೌದು ಹೌದು ಹೌದು,
ಡಾಕ್ಟ್ರೆ, ನೀವೊಂದು ಸಿಚುವೇಶನ್ ಹೇಳ್ತಿದ್ರಿ ಸಿನಿಮಾದಲ್ಲಿ ಆಗುವಂಥ ಘಟನೆ, ಬಳೆ ಹೊಡೆಯೋದು, ಅದಾದಮೇಲೆ ನಮಗೆ ಆ ಆ ಸೀನ್ ನೋಡ್ತಿದ್ದಂಗೆನೆ ಫಸ್ಟ್ ಕಣ್ಮುಂದೆ ಬರೋದೆ ಅರುಂಧತಿ ನಾಗ್ ಅವರು.
ಎಸ್, ಅದರಲ್ಲಿ ಅನುಮಾನನೇ ಇಲ್ಲ, ಯಾವ ಅನುಮಾನವೂ ಬೇಡ. ಅರುಂಧತಿ ನಾಗು ಇಡೀ ಸಿನಿಮಾದ ಹೇಗೆ ಶಿವಣ್ಣ ಹೈಲೈಟೋ, ಅರುಂಧತಿ ನಾಗ್ ಕ್ಯಾರೆಕ್ಟ್ರು ಅಷ್ಟೆ. ಈ ಕೆಲವೊಮ್ಮೆ ನಾಯಕರಿಗಿಂತ ಜಾಸ್ತಿ ಸ್ಕೋಪ್ ತೊಗೊಳ್ಳುವಂಥ ಅಂತ ಹೇಳಿದ್ರಲ್ಲ, ಜೋಗಿ ಅಂತ ಹೇಳಿದಾಗ ಅಮ್ಮ ನೆನಪಾಗೋದು ಅಷ್ಟೇ, ಅದಕ್ಕಿಂತ ಹೆಚ್ಚೇನಿಲ್ಲ.
ಹೌದು ನಿಜ,
ಜೋಗಿ ಕ್ಯಾರೆಕ್ಟರ್ ಆಮೇಲಿಂದ ಇಲ್ಲೂ ಹಾಗಾಯಿತು. ಬಟ್ ಅರುಂಧತಿ ನಾಗ್ ಇರಲಿಲ್ಲ ಪ್ರೇಮ ಯೋಚನೆ
ಅರುಂಧತಿ ನಾಗ್ ಅವ್ರು ಅಲ್ವಾ?
ಇರಲಿಲ್ಲ, ಆ ಯೋಚನೆ ಇರಲಿಲ್ಲ. ಯಾಕಂದರೆ ಆಲ್ರೆಡಿ ಕರಿಯ ಸಿನಿಮಾದಲ್ಲಿ ಬಿ ಜಯಶ್ರೀ ಆ ಕ್ಯಾರೆಕ್ಟರ್ ಮಾಡಿದರು, ಅಂದರೆ ಅಮ್ಮನ ಕ್ಯಾರೆಕ್ಟರ್ ಮಾಡಿದರು.
ಅಂದ್ರೆ ಅಲ್ಲಿ ಅವರ ಮಗನ ಜೈಲ ಹತ್ರ ಹೋಗಿ ನೋಡೋಕ್ಕೆ ಅಂತ ಜಯಶ್ರೀ ಅವರು ಬಂದು ಆಚೆ ಕಡೆ ಕಾಯ್ತಿರ್ತಾರೆ.
ಹೌದೌದು ಹೌದು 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 ಹೌದು.
ಹೌದು ಸರ್, ಇವಾಗ ಸಿಮಿಲಾರಿಟೀಸ್ ನೋಡಿದ್ರೆ ಅವರ ವೇಷಭೂಷಣ ಎಲ್ಲ ಸಿನಿಮಾದ ಜಯಶ್ರೀ ಅವ್ರದ್ದು ಹಾಗೆ ಇತ್ತು.
ಹಾಂ, ಅಮ್ಮ ಜಯಶ್ರೀರದ್ದು ಹಾಗೆ ಇತ್ತು, ಅರುಂಧತಿ ನಾಗ್ ಅವ್ರದ್ದು ಹಾಗೆ ಇತ್ತು, ಈ ಭಾಗ್ಯಮ್ಮನ ಡ್ರೆಸ್ ಕೂಡ ಹಾಗೆ ಇತ್ತು.
ಹೌದು,
ಅಂದರೆ ಮೂಲ ಹೌದೌದು, ರಿಯಲ್ ಆಗಿ ಭಾಗ್ಯಮ್ಮನ ಡ್ರೆಸ್ ಹೇಗಿದೆಯೋ ಅದನ್ನೇ ಇಲ್ಲಿ ಕಾಪಿ ಮಾಡಿರೋದು.
ರಿಯಲ್ ಆಗಿ. ಓ
ಕಾಪಿ ಅಂದರೆ ಅದ ಭಾಗ್ಯಮ್ಮನನ್ನೇ ತೋರಿಸ್ಬೇಕು ಅಂತ.
ನಿಜ, ಅವ್ರ ತಾಯಿಯನ್ನೇ ಹಾಗೆ ಸಾಕ್ಷಾತ್ ತೋರಿಸ್ಬೇಕು.
ಹೌದೌದು. ಫಸ್ಟ್ ಬಿ ಜಯಶ್ರೀ ಅಂತ ಇತ್ತು. ಅಕಸ್ಮಾತ್ ಇವರ ಯೋಚನೆ ಇದ್ದಿದ್ದು ಅರುಂಧತಿ ನಾಗ್ ಅಂದೆ, ಅಮ್ಮನ ಕ್ಯಾರೆಕ್ಟರ್ ಮಾಡಬೇಕು, ಮಾಡಿಸ್ಬೇಕು ಅಂತ. ಬಟ್ ಅವರು ಸಾಧ್ಯನ ನಮಗೆ ಸಿಗ್ತಾರಾ, ಒಪ್ತಾರಾ ಅವರು? ಶ ಇದು ರಂಗಶಂಕರ ಅದು ಇದು ಅಂತ ನಾಟಕಗಳಲ್ಲಿ ಬ್ಯುಸಿಯಾಗಿರ್ತಾರೆ, ಸೊ ಸಿಗೋದು ಕಷ್ಟ ಏನೋ ಅಂತೇಳಿ ಯೋಚನೆ ಮಾಡ್ತಾ ಇರುವಾಗ ಆಲ್ಟರ್ನೇಟಿವ್ ಆಗಿ ಇಟ್ಕೊಂಡಿದ್ದು ಆ ಬಿ ಜಯಶ್ರೀ ಅವರನ್ನು.
ಹೌದು
ಅಕಸ್ಮಾತ್ ಒಪ್ಪದಿದ್ದರೆ ಬಿ ಜಯಶ್ರೀ ಕೈಯಲ್ಲಿ ಮಾಡಿಸೋದು ಅಂತ ಇವರು ಹೋದರು. ಪ್ರೇಮ್ ಆ್ಯಂಡ್ ಮಳವಳ್ಳಿ ಇಬ್ಬರು ಹೋಗಿ ರಿಕ್ವೆಸ್ಟ್ ಮಾಡಿದರು, ನೀವು ಮಾಡಬೇಕು, ಕ್ಯಾರೆಕ್ಟರ್ ಮಾಡಬೇಕು ಅಂತೇಳಿ. ಬ್ಯುಸಿಯಾಗಿದ್ದರು. ಸೀದಾ ಬಂದು ಕಾರ್ನಲ್ಲಿ ಬನ್ನಿ ಬನ್ನಿ ಕಾರ್ನಲ್ಲಿ, ಏ ಕಾರ್ನಲ್ಲಿ ಕತೆ ಹೇಳೋದು, ಕಾರ್ನಲ್ಲಿ ನಾನು ಡ್ರೈವ್ ಮಾಡ್ತೇನೆ, ನೀವು ಕತೆ ಹೇಳ್ತಾ ಹೋಗಿ ಅಂತ ಹೇಳಿದರು. ಸೊ ಇವರು ಕತೆ ಹೇಳಲಿಕ್ಕೆ ಶುರು ಮಾಡಿದರು. ಅದು ಕಾರು ಹೋಗಿ ಅಲ್ಲಿ ರಂಗಶಂಕರದ ಹತ್ರ ಮುಟ್ಟಬೇಕಿದ್ದರೆ ಅವರ ಕತೆ ಮುಗ್ದಿತ್ತು, ಕತೆ ಹೇಳುವ ಇದು ಮುಗ್ದಿತ್ತು. ಸೊ ಅವ್ರಿಗೆ ಏನು ಅನಿಸ್ತಂದರೆ ಇನ್ವಾಲ್ವ್ ಆಗಿಬಿಟ್ಟಿದ್ರು. ಡ್ರೈವ್ ಮಾಡಿದಾರಾ ಇಲ್ವೋ ಅಂತ ಅವರಿಗೆ ಅದು ಗೊತ್ತಿಲ್ಲ. ಬ ಪಾತ್ರದಲ್ಲಿ ಪೂರ್ತಿಯಾಗಿ ಇನ್ವಾಲ್ವ್ ಆಗಿಬಿಟ್ಟಿದ್ರು ಅರುಂಧತಿ ನಾಗ್. ಲೈಟಾಗಿ ಅಳು ಬಂದಿತ್ತೋ ಏನೋ ಗೊತ್ತಿಲ್ಲ. ಅವರಿಗೆ ಅನಿಸಿದ್ದು ಏ ಇವರು ಕಾಯ್ತಾ ಇದ್ದಾರೆ ಒಪ್ತಾರಾ ಇಲ್ವಾ ಅಂತೇಳಿ. ಆಗ ಇವರು ಅರುಂಧತಿ ಹೇಳ್ತಾರೆ, ಈ ಕ್ಯಾರೆಕ್ಟರ್ ನನಗೆ ಮಾಡಲಿಕ್ಕೆ ಸಾಧ್ಯನಾ ಅಂತೇಳಿ. ಅಷ್ಟು ಸಶಕ್ತವಾಗಿದೆ ಕತೆ, ಸ್ಕ್ರಿಪ್ಟು ಇದೆಲ್ಲ, ಈ ಕ್ಯಾರೆಕ್ಟರ್ ನನ್ನಿಂದ ಮಾಡಲಿಕ್ಕೆ ಸಾಧ್ಯನಾ ಅಂತ ಕಾಲಿಗೆ ಬಿದ್ದುಬಿಟ್ರು.
ಹೌದು. ಪ್ರೇಮ್ ಅವರ
ನೀವಲ್ಲದೆ ಇನ್ನು ಯಾರು ಮಾಡೋಕ್ಕಾಗಲ್ಲ, ಮಾಡಬೇಕು, ಎರಡು ದಿವಸ ಟೈಮ್ ಕೊಡು ಅಂತೇಳಿ. ಟೆನ್ಷನ್ ಶುರು ಆಯಿತು ಮತ್ತೆ, ಒಪ್ತಾರ ಇಲ್ವೋ ಒಪ್ತಾರ ಇಲ್ವೋ ಅಂತೇಳಿ. ಎರಡು ದಿವಸ ಕಳೆದ ಮೇಲೆ ನಾನು ಮಾಡ್ತೀನಿ ಅಂತೇಳಿ. ಅಲ್ಲಿಗೆ ಸಿನಿಮಾ ಅರ್ಧ ಗೆದ್ದಂಗೆ ಆಯಿತು ಅಂತೇಳಿ. ಆಮೇಲೆ ಮುಂದಿನ ಇದು ಬ ಕ್ಯಾರೆಕ್ಟರ್ನ ಬೆಳೆಸುವ ಇದಿದೆಯಲ್ಲ, ಅದು ಪ್ರೇಮ ಮತ್ತು ಸಾಯಿ ಕೃಷ್ಣ ಜೊತೆಲಿ ಸೇರಿಕೊಂಡೇ ಮಾಡಿರೋದು ಅದು.
ಈ ಸಿನಿಮಾ ಜೋಗಿ ಪ್ರೇಮ್ ಅವರಿಗೆ ಹ್ಯಾಟ್ರಿಕ್ ಡೈರೆಕ್ಟರ್ ಅನ್ನೋ ಪಟ್ಟ ತಂದು ಕೊಡ್ತು.
ಹ್ಞೂ ಹೌದು,
ಮೊದಲನೇದು ಎಕ್ಸ್ಕ್ಯೂಸ್ ಮೀ ಮಾಡಿದ್ರು, ಅದೊಂದು ಒಳ್ಳೆ ಒಂದು ರೊಮ್ಯಾಂಟಿಕ್ ಲವ್ ಸ್ಟೋರಿ ಸಬ್ಜೆಕ್ಟು, ಜೊತೆ ಕರಿಯಾ ಮಾಡಿದ್ರು, ಅಂಡರ್ ವರ್ಲ್ಡ್ ರೌಡಿಗಳನ್ನ ಬಳಸ್ಕೊಂಡು.
ಎಕ್ಸ್ಕ್ಯೂಸ್ ಮೀ, ಹೌದು ಹೌದು. ಹ್ಞೂ ಎಸ್ ಎಸ್
ಅದರೊಟ್ಟಿಗೆ ನೆಕ್ಸ್ಟ್ ಮೂರನೇ ಸಿನಿಮಾ ಜೋಗಿ ಎಷ್ಟು ಒಂದು ಹೈಪ್ ಕ್ರಿಯೇಟ್ ಮಾಡಿರುತ್ತೆ.
ಜೋಗಿ ಮಾಡಿ,
ಸೊ ಅವರ ತಲೆಯಲ್ಲಿ ಏನು ಓಡ್ತಿರತ್ತೆ.
ಹೌದು.
ಇದರೊಟ್ಟಿಗೆ ಸಿನಿಮಾ ಹೀರೋ ಆಗಿ ಶಿವಣ್ಣನ ಆಯ್ಕೆ ಮಾಡ್ಕೋಬೇಕು ಅಂತ ಬಂದಾಗ ನೀವಾಗಲೇ ಒಂದು ಮಾತು ಹೇಳ್ತಿದ್ರಿ, ಈ ಸಿನಿಮಾ ಫಸ್ಟು ಮಳವಳ್ಳಿ ಸಾಯಿಕೃಷ್ಣ ಅವರು ಎಲ್ಲ ಯೋಚನೆ ಮಾಡಿದ್ದು ಯಾರಿಗೆ?
ಹಾಂ ಹ್ಞೂ
ರವಿಚಂದ್ರನ್ ಅವ್ರ ತಮ್ಮ ಬಾಲಾಜಿ ಅವ್ರಿಗೆ ಅಂತ.
ಬಾಲಾಜಿಗೆ
ಇದು ಶಿವಣ್ಣಂಗೆ ಹೇಗೋಯ್ತು?
ಹೋಯ್ತು. ಹಾಂ, ಹೇಳ್ತೀನಿ.
ನೀವು ಹೇಳ್ತೀರಿ ವರ್ಧಪ್ಪಣ್ಣ, ಆಮೇಲೆ ಏನೇನು ಆಯಿತು ಕಥಾ ಕಥೆ ಎಕ್ಸ್ಪ್ಲೇನ್ ಮಾಡ್ಬೇಕಾರೆ ಅಂತ.
ಎಸ್, ಹೌದು ಹೌದೌದು, ಎಸ್ ಎಸ್, ಅದು ಅಲ್ಲಿ ಅಲ್ಲಿಗೆ ಬರೋಣ, ಅಲ್ಲಿಗೆ ಬರೋಣ.
ಸೊ ಈಗ ಬರಬೇಕು ಅಂದರೆ ಡಾಕ್ಟ್ರೇ ಅದು ಮುಂದಿನ ಸಂಚಿಕೆ ತನಕ ಕಾಯಲೇಬೇಕು, ಜನರು ಕೂಡ ಕಾಯಬೇಕು ಅಂತ ಹೇಳ್ತಾ ಡಾಕ್ಟರ್ ಬಹಳಷ್ಟು ವಿಷಯ ತಿಳಿಸ್ಕೊಟ್ರಿ.
ಹಾಂ, ಹೌದು, okay okay,
ಈಗ ಧನ್ಯವಾದಗಳು ಹೇಳ್ತೀನಿ.
yes,
ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣ.
thank you.
So ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಜೋಗಿ ಸಿನಿಮಾ ಒಟ್ಟಿಗೆ ಇನ್ನಷ್ಟು ಜಾಸ್ತಿ ಮಾತಾಡೋಣ ಅಂತ ಹೇಳ್ತಾ ನೀವು ನೋಡ್ತಾ ಇರಿ N K R T V Kannada, AnuAnuvinaluKannadathana. ನಮಸ್ಕಾರ.